ಎಲ್ರಿಗೂ ಸಹ ನಮಸ್ತೆ. ಬಿಗ್ ಬಾಸ್ ಶೋ ದಿನೇ ದಿನೇ ಕೂಡ ತುಂಬಾ ಅದ್ಭುತವಾಗಿ ಮೂಡಿಬರ್ತಾ ಇದೆ. ಟಿ ಆರ್ ಪಿಯಲ್ಲೂ ಸಹ ನಂಬರ್ ಒನ್ನ ತೆಗೆದುಕೊಂಡಿದೆ. ಈ ಹದಿನೈದು ದಿನಗಳಿಂದನೂ ಕ ಕೂಡ ವೋಟಿಂಗ್ ಲೈನ್ ಓಪನ್ ಆಗಿಲ್ಲ. ಆದ್ದರಿಂದ ಈ ವಾರವು ಎಲಿಮಿನೇಟ್ ಆಗೋದಕ್ಕೆ ಯಾರೂ ಸಹ ಸಾಧ್ಯ ಇಲ್ಲ. ಯಾಕೆ ಅಂದರೆ ನಮ್ಮೆಲ್ರಿಗೂ ಸಹ ತಿಳಿದೇ ಇದೆ, ಎಲಿಮಿನೇಷನ್ ಮಾಡೋದಕ್ಕಿಂತ ಮುಂಚೆ, ಜನರ ಅಭಿಪ್ರಾಯವನ್ನು ತಿಳಿಯೋದಕ್ಕಿಂತ ಮುಂಚೆ ಬಿಗ್ ಬಾಸ್ನಲ್ಲಿ ಓಟೋಟನ್ನು ಮನೆಯಿಂದ ಹೊರಗಡೆಯನ್ನು ಯಾರೂ ಕಳಿಸೋದಿಲ್ಲ. ಆದರೆ ಈ ಸಲ ಹೋದ ವಾರನೂ ಕೂಡ ಇಬ್ಬರು ಸ್ಪರ್ಧಿಗಳನ್ನು ವೋಟೌಟ್ ಮಾಡಿದ್ದೀವಿ ಅಂತ ಹೇಳಿ, ಎಲಿಮಿನೇಷನ್ ಮಾಡಿದ್ದೀವಿ ಅಂತ ಹೇಳಿ, ಔಟ್ ಆಗಿದ್ದಾರೆ ಅಂತ ಹೇಳಿ ಸೀಕ್ರೆಟ್ ರೂಮ್ಗೆ ಕಳಿಸಲಾಗಿತ್ತು. ಆದರೆ ಈಗ ಈ ವಾರ ವೋಟಿಂಗ್ ಲೈನ್ ಓಪನ್ ಇಲ್ಲ. ಹಾಗಾದರೆ ಮನೆಯಿಂದ ಹೊರಗಡೆ ಹೋಗೋರು ಯಾರು? ಎಲ್ರಿಗೂ ಸಹ ಮೂಡ್ತಿರುವಂತಹ ಪ್ರಶ್ನೆ. rajath ಹಾಗೆ ಚೈತ್ರ ಅವರಿಬ್ಬರೂ ಸಹ ಹೋದ ಸಲ ಸೀಸನಲ್ಲಿ ಬಂದು, ಹನ್ನೊಂದನೇ ಸೀಸನಲ್ಲಿ ಬಂದು ಅವರಿಬ್ಬರು ಸಹ ಆಟವನ್ನು ಆಡಿದರು. ಆದರೆ ಈ ಕೂಡ ಇನ್ನು ಮುಂದೆ ಕೂಡ ಅವರು ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅವರು ಹೋದ ಸೀಸನ್ನ ಸ್ಪರ್ಧಿಗಳು, ಇವರು ಈ ಸಲ ಕಂಟೆಸ್ಟೆಂಟ್ಗಳವರು ಅಲ್ಲ. ಅವರು ಯಾವಾಗಲೂ ಸಹ ಅವರು ತಮ್ಮ ಆಟವನ್ನು ಮತ್ತೆ ಹೇಗೆ ಒಂದು ಬಿಗ್ ಬಾಸ್ಗೆ ಮತ್ತೊಮ್ಮೆ ಸ್ಫೂರ್ತಿಯನ್ನು ಕೊಡೋದಕ್ಕೆ ಬಂದಿದ್ದಾರೆ ಕಂಟೆಸ್ಟೆಂಟ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನಾದರೂ rajath ಹಾಗೂ ಚೈತ್ರ ಮನೆಯಿಂದ ಹೊರಗಡೆ ಈ ವಾರ ಹೋದರೆ ಅವರಿಗೆ ಕೊಡುವ ಇರುವಂತಹ ಸೂಪರ್ ಪವರನ್ನು ಗಿಲ್ಲಿಗೆ ಕೊಡ್ತಾರೆ ಅಂತ ಹೇಳಿ ಮಾತುಗಳು ತುಂಬಾ ಓಡಾಡ್ತಾ ಇದ್ದಾವೆ. ಮನೆಯಿಂದ ಈ ವಾರ ಯಾರು ಹೋಗ್ತಾರೆ, ಗಿಲ್ಲಿಗೆ ನಿಜಕ್ಕೂ ಕೂಡ ಸೂಪರ್ ಪವರ್ ಸಿಗುತ್ತಾ, ಕಾದು ನೋಡಬೇಕಾಗಿದೆ. Thank you.